ಕರಾವಳಿ ಹಾಗೂ ದಕ್ಷಿಣ ಒಳನಾಡಿನ ಕೆಲವೆಡೆ 3 ದಿನ ಸಾಧಾರಣ ಮಳೆಯಾಗುವ ಸಾಧ್ಯತೆ ಇದೆ ಎಂದು ಹವಾಮಾನ ಇಲಾಖೆ ತಿಳಿಸಿದೆ. ಕರಾವಳಿಯ ದಕ್ಷಿಣ ಕನ್ನಡ, ಉಡುಪಿ ಹಾಗೂ ಉತ್ತರ ಕನ್ನಡ, ದಕ್ಷಿಣ ಒಳನಾಡಿನ ಬಳ್ಳಾರಿ, ಚಿಕ್ಕಮಗಳೂರು, ಚಿತ್ರದುರ್ಗ, ದಾವಣಗೆರೆ, ಹಾಸನ, ಕೊಡಗು ಮತ್ತು ಮೈಸೂರಿನಲ್ಲಿ ಮಳೆಯಾಗುವ ಸಾಧ್ಯತೆ ಇದೆ. ಉತ್ತರ ಒಳನಾಡಿನಲ್ಲಿ ಕೊಪ್ಪಳ ಹಾಗೂ ದಕ್ಷಿಣ ಒಳನಾಡಿನಲ್ಲಿ ಬೆಂಗಳೂರು ಗ್ರಾಮಾಂತರ, ಮೈಸೂರು ಹಾಗೂ ಮಂಡ್ಯದಲ್ಲಿ ಗರಿಷ್ಠ ತಾಪಮಾನವು ಸಾಮಾನ್ಯಕ್ಕಿಂತ 2 ಡಿಗ್ರಿ ಸೆಲ್ಸಿಯಸ್ ಹೆಚ್ಚಳವಾಗುವ ಸಂಭವವಿದೆ ಎಂದು ಹವಾಮಾನ ಇಲಾಖೆ ಮುನ್ಸೂಚನೆಯನ್ನು ನೀಡಿದೆ. ಈ ನಡುವೆ ಚಿಕ್ಕಮಗಳೂರು ಜಿಲ್ಲೆಯ ಕೆಲವು ಕಡೆ ಈ ದಿನ ಮಳೆಯಾಗಿದೆ. ಬಾಳೆಹೊನ್ನೂರು, ಗೌರಿಗುಂಡಿ, ದಕ್ಷಿಣ ಕನ್ನಡದ ಮೂಡುಬಿದಿರೆ ಸೇರಿದಂತೆ ಇತರ ಕಡೆ ಈ ದಿನ ವರುಣದೇವ ಕೃಪೆ ತೋರಿದ್ದಾನೆ.
ಅಣ್ಣ, ಮಳೆ ಫೋಟೋ ತಕೊಂಡ್ ಸ್ಟೇಟಸ್ ಹಾಕೊಳ್ಳೋದು, ಮಳೆಗಾಲದ ಮೊದಲನೇ ಮಳೆ ಅಂತ.
ಸಾಂಗ್ ಹಾಕ್ಬೋದು ಸರ್ ಅದರಲ್ಲಿ ಸ್ಟೇಟಸ್ ಅಲ್ಲಿ.
ಏನಂತ?
ಯಾವ್ದು ಬೇಕಾ ಮಳೆ ಸಾಂಗ್ ಹಾಕ್ಬೋದು. ಅಕ್ಕ ರಿಪೋರ್ಟ್ ಮಾಡ್ತಾರೆ.
ರಿಪೋರ್ಟ್ ಯಾವ್ದು ಕನ್ನಡ ಮೀಡಿಯಮ್ಮ? ಚಂದ್ರ ಅವ್ರು ಖುಷಿ ಆಗ್ತಾರೆ, ರಜಾದಲ್ಲಿ ಇದ್ರು ರಿಪೋರ್ಟ್ ಮಾಡ್ತಾ ಇದ್ದಾರೆ.
ರಿಪೋರ್ಟ್ ಮಾಡ್ತಾರಲ್ಲ ಅಂತ.
ಹೋಣ ಅಲ್ಲ, ನಾವೇನಾದ್ರು ಇದ್ ಮಾಡೋಣ, ಬಹಳ ಖುಷಿ ಆಗ್ತಾ ಇದೆ.
ದೇವ್ರೆ ಒಂದ್ಸಲ ಮಳೆ ಬರ್ಲಪ್ಪ ಅಂತ ಜನರು ಬೇಡ್ಕೊಳ್ತಿದ್ದಾರೆ. ಯಾಕಂದ್ರೆ ಮಲೆನಾಡು ಸೇರಿದಂತೆ ದಕ್ಷಿಣ ಕನ್ನಡ ಇರ್ಬೋದು ಅಥವಾ ಉತ್ತರ ಕನ್ನಡ ಇರ್ಬೋದು, ಎಲ್ಲಾ ಕಡೆಯೂ ಕೂಡ ತೋಟವನ್ನ ಉಳಿಸ್ಕೊಳ್ಳೋದು ಕೂಡ ಜನಸಾಮಾನ್ಯರಿಗೆ ಕಷ್ಟವಾಗ್ತಾ ಇದೆ. ಹಾಗಾಗಿ ಕುಡಿಯೋದಕ್ಕೆ ನೀರಿಲ್ಲ, ನದಿ ಹಳ್ಳ ಕೊಳ್ಳಗಳು ಬರಿದಾಗ್ತಾ ಇವೆ, ಬೋರ್ವೆಲ್ಗಳಲ್ಲಿ ನೀರ್ ಸಿಗ್ತಾ ಇಲ್ಲ, ಅಂತರ್ಜಲದ ಮಟ್ಟ ಕುಸಿತಾ ಇದೆ. ಹಾಗಾಗಿ ಒಂದ್ಸಲ ಮಳೆ ಬರ್ಲಿ ಅಂತ ಎಲ್ಲರೂ ಕೂಡ ಬೇಡ್ಕೊಳ್ತಾ ಇದ್ದಾರೆ. ದಿನದಿಂದ ದಿನಕ್ಕೆ ತಾಪಮಾನ ಹೆಚ್ಚಿಗೆ ಆಗ್ತಾ ಇದ್ದು ಈ ಬಿಸಿಲಿನ ಧಗೆಯನ್ನ ತಡ್ಕೊಳ್ಳೋದಕ್ಕೂ ಕೂಡ ಜನರಿಗೆ ಕಷ್ಟ ಸಾಧ್ಯವಾಗ್ತಾ ಇದೆ. ಹಾಗಾಗಿ ಮಳೆ ಬರ್ಲಿ ಅಂತ ಬೇಡ್ಕೊಳ್ತಾ ಇರುವಂತಹ ಸಂದರ್ಭದಲ್ಲಿಯೇ ವರುಣದೇವ ಇದೀಗ ಕೆಲವು ಕಡೆ ಕೃಪೆ ತೋರಿದ್ದಾನೆ. ಅದರ ಜೊತೆಗೆ ಹವಾಮಾನ ಇಲಾಖೆ ಕೂಡ ಇದೀಗ ಮುನ್ಸೂಚನೆಯನ್ನ ನೀಡಿದೆ. ಕರಾವಳಿ ದಕ್ಷಿಣ ಒಳನಾಡಿನ ಕೆಲವೆಡೆ 3 ದಿನ ಸಾಧಾರಣ ಮಳೆಯಾಗುವ ಸಾಧ್ಯತೆ ಇದೆ ಅಂತ ಹವಾಮಾನ ಇಲಾಖೆ ಹೇಳಿದೆ. ಅದರಂತೆ ಇದೀಗ ಬಾಳೆಹೊನ್ನೂರಿನ ಸಮೀಪ ಮಳೆಯಾಗಿದೆ, ಮೂಡುಬಿದ್ರೆಯಲ್ಲೂ ಮಳೆಯಾಗಿದೆ. ಜೊತೆಗೆ ರಾಜ್ಯದ ಕೆಲವೊಂದು ಭಾಗದಲ್ಲಿ ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಮಳೆಯಾಗ್ತಾ ಇದೆ. ಇನ್ನು ಚಿಕ್ಕಮಗಳೂರು, ಚಿತ್ರದುರ್ಗ, ದಾವಣಗೆರೆ, ಹಾಸನ, ಕೊಡಗು ಮತ್ತು ಮೈಸೂರಿನಲ್ಲೂ ಮಳೆಯಾಗುವ ಸಾಧ್ಯತೆ ಇದೆ ಅಂತ ಹವಾಮಾನ ಇಲಾಖೆ ಹೇಳಿದೆ. ಆದ್ರೆ ಬೆಂಗಳೂರು ಗ್ರಾಮಾಂತರ, ಮೈಸೂರು ಹಾಗೂ ಮಂಡ್ಯದಲ್ಲಿ ಗರಿಷ್ಠ ತಾಪಮಾನ ಸಾಮಾನ್ಯಕ್ಕಿಂತ 2 ಡಿಗ್ರಿ ಸೆಲ್ಸಿಯಸ್ ಹೆಚ್ಚಳವಾಗುವ ಸಂಭವವಿದೆ ಅಂತ ಕೂಡ ಹವಾಮಾನ ಇಲಾಖೆ ಹೇಳಿದೆ. ಇದು ಈಗ ಜನರಿಗೆ ನುಂಗಲಾರದ ಬಿಸಿ ತುಪ್ಪವಾದಂತಾಗಿದೆ. ಈಗಲೇ ಬೇಸಿಗೆಯನ್ನ ತಡ್ಕೊಳ್ಳೋದಕ್ಕೆ ಸಾಧ್ಯವಾಗ್ತಾ ಇಲ್ಲ. ಬಿಸಿಲಿನ ಝಳ ಜನರನ್ನ ಕಾಡ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಮತ್ತೆ ತಾಪಮಾನ ಹೆಚ್ಚಳವಾಗುತ್ತೆ ಅಂತ ಹೇಳಿರೋದು ಜನರಿಗೆ ಆಘಾತವನ್ನ ಉಂಟು ಮಾಡ್ತಾ ಇದೆ.